Trust ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ತೋರಿಸುವಂತಹದ್ದು ಕಡಬ ತಾಲೂಕಿನ ಬೆಳ್ಳಾರೆ ಮಾಡವು ಸಂಪರ್ಕದ ರಸ್ತೆಯಾಗಿರುವಂತಹ ಅಂಕತಡ್ಕದಲ್ಲಾದ ಒಂದೆರಡು ವಾರಗಳ ಮೊದಲಾದ ಗುಡ್ಡ ಕುಸಿತವನ್ನಾಗಿದೆ. ಈ ಕುಸಿತದಿಂದಾದ ಮಣ್ಣನ್ನು ಇನ್ನೂ ಸಹ ತೆರವುಗೊಳಿಸಿಲ್ಲ. ಅಂತೆಯೇ ಇಲ್ಲಿರುವ ರಸ್ತೆ ವಾಹನಗಳು ಕಾಲಿಟ್ಟರೆ ಗುಂಡಿಯಾಗುವಂತಹ ಪರಿಸ್ಥಿತಿ ಇದೆ. ಅಂತೆಯೇ ಇನ್ನೂ ಸಹ ಗುಡ್ಡ ಕುಸಿದು ಬೀಳುವ ಭೀತಿ ಇದೆ. ಈ ಬಗ್ಗೆ ಗ್ರಾಮಸ್ಥರು ಮತ್ತು ವಾಹನ ಸಂಚಾರರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಜನವರು. ಹಾಂ,
ಅದೇ ಇವಾಗ ಹೊಸದಾಗಿ ರೆಡಿ ಆಗಿದೆ ರೋಡ್ನು.
ಎಷ್ಟು ಸರ್, ಒಂದು ವರ್ಷ ಆಯ್ತಾ ರೆಡಿಯಾಗಿ?
ಇಲ್ಲ, ಒಂದು ವರ್ಷನ ಆಗಿಲ್ಲ, ಇನ್ನು ಏನೊಂದು 6 ತಿಂಗಳು ಆಗಿರ್ಬೋದು.
ಈ ಕಾಮಗಾರಿಯಾಗಿ ಕೇವಲ 6 ತಿಂಗಳುಗಳಾಗಿದೆ ಅಷ್ಟೇ.
ಹೌದು, ಒಂದು 6 ತಿಂಗಳು ಇನ್ನೂ ಆಗಿಲ್ಲ ಅನಿಸುತ್ತೆ. ಅಷ್ಟರಲ್ಲಿ ನೋಡಿ ಈ ಮಳೆಗೆಲ್ಲ ಇದು ಹೋಗಿರುವಂಥದ್ದು. ಇದು ನೋಡಿದರೆ ಕೆಲಸ ಚೆನ್ನಾಗಿ ಮಾಡಿದರು, ಬಟ್ ಏನು ಇವಾಗ ಮಳೆಗೆ ನೋಡಿ ಈ ಥರ ತುಂಬ ಇದು ಹೈಟ್ ಇದೆಯಲ್ಲ, ಹಾಗಿಂದ ಜರಿದು ಬಿದ್ದಿದೆ. ಬಟ್ ಇದೆಲ್ಲ ಇನ್ನೂ ಡೇಂಜರ್ ಇದೆ ತುಂಬ ಈ ರೋಡು. ಇದನ್ನೆಲ್ಲ ರಿಮೂವ್ ಮಾಡಿಲ್ಲ ಅಂದರೆ ನೋಡಿ, ಆ ಹೈಟು ಅದು ರಿಮೂವ್ ಮಾಡಿಲ್ಲ ಅಂದರೆ ಇದು ಮುಂದೆ ಡೇಂಜರ್ ಇದು ಅಂತದ್ದು.
ಸರ್, ಇಲ್ಲಿ ಶಾಲಾ ಮಕ್ಕಳೆಲ್ಲ ಓಡಾಡುವಂತಹ ಸಹ ಪರಿಸರ.
ಹೌದು ಹೌದು,
ಅದೇ ಊರಿನವರ ಮಾಹಿತಿ ಪ್ರಕಾರ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ವಾಹನಗಳು ಸಂಚರಿಸುತ್ತದೆ.
ಸಂಚರಿಸ್ತದೆ.
ರಾತ್ರಿ ವೇಳೆ ಬರುವಂತಹ ಪ್ರಯಾಣಿಕರಿಗೆ ಏನಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೀರಾ?
ಹೌದು, ರಾತ್ರಿ ವೇಳೆ ಬರುವಂಥವ್ರು ತುಂಬ ಜಾಗ್ರತೆಯಿಂದ ಬರುವಂಥ ಒಳ್ಳೆಯದು. ಯಾಕಂದರೆ ಇವಾಗ ಮಳೆ ಫುಲ್ಲು ಹೆವಿಯಾಗಿ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಕಡೆ ಈ ಥರ ಗುಡ್ಡ ಜರಿದು ಬೀಳುವಂಥ ಸಂದರ್ಭ ಸ್ವಲ್ಪ ನೋಡಿಕೊಂಡು ಎಚ್ಚರಿಕೆಯಿಂದ ಬರೋದು ತುಂಬ ಒಳ್ಳೆಯದು ಅಂತ.
Thanks.
ಯಾಕಂದರೆ ಎಲ್ಲನೂ ನಾವು ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡ್ಕೊಂಡು ಏನೂ ಇದಿಲ್ಲ, ನಮ್ಮ ಜಾಗ್ರತೆ ನಾವಿರುವಂಥದ್ದು ತುಂಬ ಮುಖ್ಯ.
Okay sir, thank you.
ಅಣ್ಣ ಈರ್ ಮುಲ್ಪದ ಗ್ರಾಮಸ್ಥರ?
ಅಂದ್ ಗ್ರಾಮಸ್ಥರು.
ಈರೊಂಜಿ ಗ್ರಾಮಸ್ಥರ ಈ ಒಂಜಿ ರೋಡ್ ಪೋನಾಗ ಮೂಲು ಬರೆ ಜರಿತ್ತು ಬೂರ್ತುಂಡು, ಮೂಲು ರೋಡ್ ಸರಿ ಮಂತುನವು ರೋಡುಲ ಹಾಲಾತು ಪೋತುಂಡು.
ಹಾ.
ಮುಲ್ಪ ರೋಡ್ ಆತ ಖಾಲಿ ಒಂಜಿ ವರ್ಷ ಆಯ್ನಾತೆ, ಒಂಜಿ ವರ್ಷದ ಉಲಯಿ ಇಂಚಿನ ಒಂಜಿ ರೋಡ್ ನಿರ್ಮಾಣ ಮಂತೆರ್ ಪಂಡ ಐಕ್ ಅಧಿಕಾರಿನಕ್ಲು ಒಂಜಿ ಕ್ಯಾರ್ ಮನ್ಪನ್ನ ಕಾರಣ ಆತದ ಇಂಚಾತನ ಅವೇ ಬುಕ್ಕ ಮೂಲು ಬರೆ ಜರಿತು ಬೂರ್ನ ಬರೆನ ಸರಿ ಮನ್ಪೇರೆಲ್ಲ ಅಧಿಕಾರಿನಕ್ಲು ಬತ್ತುಜ ರೈತ ಬಗ್ಗೆ ತನ್ನ ಅಭಿಪ್ರಾಯ ಪನೋಲೆ ಇರೆಗೆ.
ಐನ ಬಗ್ಗೆ ಅಗಲು ಬರೋಡಣ ಬತ್ತಜೇರು ಮುಳೆ ನಡತ ವಾರಲ ಪೊಡಿಗೆ ಆಪುಂಡು. ಏಪ ಬರೆ ಜರಿ ಒಂದು ಪನ್ಯರ ಆಪುಜಿ, ಅಂಚಿನ ಪರಿಸ್ಥಿತಿ ಆತಂಡು. ಅಧಿಕಾರಿನಗಲೇರ್ಲ ಬತ್ತಜೇರು.
ಮುಲ್ ನನದಾಯ್ತ ಒಂಜಿ ಮಲ್ಲ ಅಪಾಯ ಆಪುನ ದುಂಬು ಈರೊಂಜಿ ಅಧಿಕಾರಿನಕ್ಲೆಗ್ ದಾಯ್ದ ಪನ್ಪುನ ದಾದಾ ಪನಿಯರ ಉದ್ದೇಶ ಮನ್ಪರ್.
ಮೂಲ ಅಪಾಯ ದೈತಲ್ಲ ಆಪುನೆರ್ ದುಂಬು ನೆನ್ ಐನಾತ್ ಬೇಗ ಸರಿ ಮಂತ್ ಕೊರೊಡು.
Thanks sir, ಇರ್ನ ಒಂಜಿ ಅಭಿಪ್ರಾಯ.
Thanks sir.
ಒಂದು ಕೇರಳ ಮೂಲದ ವಾಹನವೊಂದು ಈ ದಾರಿಯ ಮೂಲಕ ಬರ್ತಾ ಇದೆ. ನೋಡೋಣ ಅವರ ಅಭಿಪ್ರಾಯ ಹೇಗಿದೆ ಎಂದು.
എന്താണ്
ಈ ರೋಡಿന്റെ ಬಗ್ಗೆ എന്തെങ്കിലും പറയൂ.
ഈ റോഡ് എന്ന് പറഞ്ഞാൽ ഇപ്പോൾ ഇത് വളരെ ഗൗരവമായിട്ട് എടുക്കേണ്ടത് ഇപ്പൊ അപകടം ഉണ്ടാക്കുന്ന റോഡാണ്. ഇത് രണ്ട് ഭാഗത്തുനിന്ന് മണ്ണിടിഞ്ഞു കഴിഞ്ഞാൽ വണ്ടി പോകുമ്പോൾ തന്നെ വീണ് കഴിഞ്ഞാൽ വലിയ ആപത്തും ബുദ്ധിമുട്ടും വരാൻ സാധ്യതയുണ്ട്.
അപകടം ഉണ്ടാവുന്നു.
കഴിയുന്നത്ര അതിന്റെ ഉടമസ്ഥ അതിന്റെ ആൾക്കാരായിട്ട് ഗവൺമെന്റായിട്ട് ബന്ധപ്പെട്ടിട്ട് ഉടനെ പരിഹരിക്കണം. അതിൽ യാത്രക്കാർക്ക് ബുദ്ധിമുട്ട്. ശരി ശരി, നമസ്കാരം.
ശരി.
ಇಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡ್ತಿರುವಂತಹ trustnews ಜೊತೆ ಎಲ್ಲರೂ ಊರಿನವರು ಕೈ ಜೋಡಿಸ್ತಾ ಇದ್ದಾರೆ. ಇಲ್ಲಿ ವಿಕಾಯ
ಇದೇ ಗ್ರಾಮಸ್ಥರ?
ಹಾ, ನಾನು ಇಲ್ಲೇ ಮನೆ ಕೆಳಗೆ.
ಹೌದಾ? ನೀವು ನೋಡಿದ್ರಲ್ಲ, ಇಲ್ಲಿ ಒಂದೀಗ JCB ಒಂದು ಹೋಯ್ತು.
ಹೌದು
JCB ಹೋದ ತಕ್ಷಣ ಅದರ ಟೈರ್ ಹೋದ ತಕ್ಷಣ ಅಲ್ಲಿ ಒಂದು ಗುಂಡಿಯೇ ಆಯ್ತು, ಒಂದು ಟೈರ್ ಹೋದ ತಕ್ಷಣ. ಹಾಗೇನೆ ಇಲ್ಲಿ ನೋಡಿ, ಇಲ್ಲಿ ಬರೆ ಗುಡ್ಡ ಕಾಣ್ತಾ ಉಂಟಲ್ಲ, ತುಂಬಾ ಗುಡ್ಡ ಕುಸಿದು ಇಲ್ಲಿ ತುಂಬಾ ಅಪಾಯ ಆಗುವ ಒಂದು ಲಕ್ಷಣ ಉಂಟು.
ಹೌದು.
ಇನ್ನು ಕೂಡ ತುಂಬಾ ಗುಡ್ಡ ಕುಸಿಯುವ ಭೀತಿಯಲ್ಲಿ ಉಂಟು. ಇದಕ್ಕೆ ನೀವು ಒಂದು ಪಂಚಾಯತ್ ಅಲ್ಲಿ ಆಗ್ಲಿ ಅಧಿಕಾರಿಗಳಲ್ಲಾಗ್ಲಿ ಹೇಳಿಲ್ವಾ? ಇದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಿಲ್ವಾ?
ಅದು ಕೊಟ್ಟಿದ್ದೇವೆ ಆಲ್ರೆಡಿ.
ಹೇಳಿದ್ದೀರಾ?
ಹಾ, ಹೇಳಿದ್ದೇವೆ.
ಏನಾದ್ರ ಭರವಸೆಗಳನ್ನು ಕೊಟ್ಟಿದ್ದಾರಾ?
ಭರವಸೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಮಾಡಿಕೊಡುವ ಅಂತ.
ಮಾಡಿಕೊಡ್ತೇನೆ ಭರವಸೆಯನ್ನು ಕೊಟ್ಟಿದ್ದಾರೆ. ನಿಮ್ಗೆ ಇವಾಗ ಗ್ರಾಮಸ್ಥರಿಗೆ ಏನಾದ್ರೂ ಹೇಳಲಿಕ್ಕಿದೆಯಾ?
ಹಾ, ಭರವಸೆ.
ಯಾವ ರೀತಿಯ ತೊಂದರೆಯನ್ನು ನೀವು ಅನುಭವಿಸ್ತಿದ್ದೀರಾ?
ಸಮಸ್ಯೆ ಅದೇ ನೋಡ್ತಾ ಇದೆಯಲ್ಲ, ಇದೆ ರೋಡ್ ಇಲ್ಲ, ಸಾರ್ವಜನಿಕರಿಗೆ ಕಷ್ಟ ಆಗ್ತದೆ ಒಂದು. ಮತ್ತೆ ಅಲ್ಲೊಂದು ಮನೆ ಇದೆ ಆ ಕಡೆ, ಅಲ್ಲಿ ಕರೆಂಟ್ ಕಂಬ ಇದೆ. ಸ್ವಲ್ಪ ಆ ಕಡೆ ಹೋದ್ರೆ ಅದು ಆ ಕಡೆ ಬೀಳ್ತದೆ. ಅಲ್ಲೊಂದು ಮನೆ ಇದೆ, ಮನೆಗೆ ತೊಂದರೆ ಆಗ್ತದೆ,
ಮನೆಗೆ ತೊಂದರೆ.
ಹೌದಾ?
ಇಲ್ಲಿ ಕಾಮಗಾರಿಯಾಗಿ ಒಂದು ವರ್ಷ ಆದಷ್ಟೇ, ಇಷ್ಟು ಬೇಗ ಇನ್ನು ಕಾಮಗಾರಿ ಎಲ್ಲ ಎದ್ದು ಹೋಗ್ತಾ ಉಂಟಂದ್ರೆ ಇದೊಂದು ಕಳಪೆ ಕಾಮಗಾರಿ ಅಂತ ನಿಮಗೆ ಕಾಣ್ತಾ ಇಲ್ವಾ?
ಅದು ಸಮಸ್ಯೆ. ಇದು ಈಗ ಅಂದ್ರೆ ಮಳೆ ಅಲ್ಲ ನೋಡಿ, ಅಲ್ಲೆಲ್ಲ ಹೊರತೆಲ್ಲ ಇದೆ. ಒಂದು ಅದು ಸಮಸ್ಯೆ. ತಡೆಗೋಡೆ ಕಟ್ಟಿದ್ರೆ ಕರೆಕ್ಟ್ ಆಗ್ಬೋದು.
ಎರಡು ಕಡೆ ನಿಮ್ಗೆ ಇವಾಗ ನೀವು ತಡೆಗೋಡೆಯನ್ನು ನಿರೀಕ್ಷಿಸ್ತಾ ಇದ್ದೀರಾ ಸರ್ಕಾರದಿಂದ.
ಹಾ ಹಾ ಹೌದು
ಇವಾಗ ನೀವು ಈ ಕಡೆ ಎರಡು ಕಡೆನೂ ನಿಮ್ಗೆ ತಡೆಗೋಡೆಗಳು ಬೇಕು, ಅದರ ನಿರೀಕ್ಷೆಯಲ್ಲಿ ಗ್ರಾಮಸ್ಥರಿದ್ದೀರಾ.
ಹಾ ಹೌದು.
Okay sir, okay
ಅಪಾಯ ಅಲ್ಲ, ಆ ಕಡೆ ಗಾಡಿ ಎಲ್ಲ ಬರುವಾಗ ಸಮಸ್ಯೆ ಆಗ್ತದೆ ಅಂತ. ರಾತ್ರಿ ಹೊತ್ತಿಗೆಲ್ಲ 2 ಗಂಟೆ ಎಲ್ಲ ಲೇಟ್ ಬಿಟ್ರೆ
okay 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 sir, thank you, thank you.
ಸಮಸ್ಯೆ.
ಇಲ್ಲಿರುವಂತಹ ಗ್ರಾಮಸ್ಥರ ಮಾತುಗಳನ್ನು ತಾವುಗಳು ಕೇಳ್ತಾ ಇದ್ದೀರಾ. ಇಲ್ಲಿ ಅವರು ಅಪಾರವಾದಂತಹ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ.
ಅಣ್ಣ, ಈ ರೋಡ್ ನಡಪಿಯರ್ನೇ ಭಂಗ ಆಪುಂಡು. ಈ ಒಂದು ಗ್ರಾಮಸ್ಥರ
ಅತ್ತ ಇನ್ನು ಎಂಕಲ್ನೇ ಜಾಗೆ ಸ್ವಲ್ಪ ಸ್ವಂತ
ನಿಕ್ಲವೇನಾ? ಮುಳು ಬರೆ ಪೂರ ಜರಿಯರಾತುಂಡು. ಇರು ಮುಲ್ಪ ಏರೆಗ್ಲ ಪಂಚಾಯತ್ ದಾಕ್ಲೆ ಏರೆಗ್ಲ ಪಂತಿಜರ
ಒಂದು ಪಂತುಂಡು ಎಂಕ ಸ್ವಂತ ಜಾಗೆ ಉಂಟು ಕೇಳಿ ಜಾಗೆ ದರ್ಕಸ್
ಅಂದ.
ಈ ಕಡೆ ಜಾಗನ ಏರ್ಲ ಬತ್ತು ತೂತು ಸರ್ ಅಧಿಕಾರಿನಾಗ್ಲಿ.
ರಡ್ಕಸು ಅಧಿಕಾರಿ ಮುರಾಣಿ ಹತ್ತು MLA ಬೊಕ್ಕ ಮುಕುಲು ಶಾಸಕರು ಬೊಕ್ಕ ಶಾಸಕರು ಬೊಕ್ಕ ಸಸ್ಯನೇ ಸಸ್ಯನೇ ಪೂರ ಬತ್ತು ತೂತು
ಇದರ ದನ್ನ ಬಗ್ಗೆ ದಾದನ ಪಂದೇರ ಸರಿ ಮಲ್ಪ ಪಂಡ ಒಂಜಿ ವರ್ಷ ಆತು ಜಿಂಕಲ್ನ ಈ ರೋಡ್ ಆತು ಈತ ಕಳಪೆ ಕಾಮಗಾರಿ ಒಂದುಂಡು.
ಹೌದಾ? ಅಂದು ಅಂದು
ದನ್ನ ಬಗ್ಗೆ ಎಂಕಲ್ನ ಗ್ರಾಮಸ್ಥನಾಗ್ಲಿ ಎಚ್ಚೆತ್ತುಕೊಳ್ಳಬೇಕು. ದಾದನ್ನ ಪನುಲ್ಲೆ ದನ್ನ ಬಗ್ಗೆ.
ಇದು ನವೀನ ತಗೊಂಡು ಏ ನವೀನ ನವೀನ
ಇಲ್ಲಿ ನೋಡಿ, ಇಲ್ಲಿ ಅವಸ್ಥೆಯನ್ನು ನೋಡಿ. ಒಂದು JCBಯ ಹೋಗುತ್ತಿರುವುದನ್ನು ನೀವು ನೋಡಿದ್ದೀರಾ.
ನವೀನ ಏ
ಹೋದ ತಕ್ಷಣವೇ ಇಲ್ಲಿ ಗುಂಡಿಗಳು ಮಾರ್ಪಾಡು ಪಡ್ತಾ ಇದೆ.
ನವೀನ.
ತಾವುಗಳು ಇಲ್ಲಿ ಗಮನಿಸಬೇಕು, ಊರಿನ ಇದಕ್ಕೆ ಸಂಬಂಧಪಟ್ಟವರು.
ನಾನು ವಿಜಯರಶ್ಮಿಗೆ ವರ್ಕ್ ಮಂತೊಂದುಲ್ಲೆ ಗಂಗಾಧರ್ ಪಂಡ್ದ್. ಇಲ್ಲ್ ಕೈಕಾರ. ಒಂದು
Savanoor Madavu Bellare ಸಂಪರ್ಕ ರಸ್ತೆ ಬಾರಿ ಜೋಕ್ಲೆಗ್ ಪೋನಗ ಮಾತ ಪ್ರಾಬ್ಲಮ್ ಆವೊಂದಿತ್ತುಂಡು.
ಡೈಲಿ ಶಾಲಾ ಮಕ್ಕಳು ಓಡಾಡುವ ಸ್ಥಳವ?
ಓಡಾಡುವ ಸ್ಥಳ.
ಶಾಲಾ ವಾಹನಗಳೆಲ್ಲ ಸಂಚರಿಸ್ತದೆ.
ಸಂಚರಿಸ್ತದೆ. ಮತ್ತೆ ಇದು ಯಾವಾಗ ಬೀಳ್ತದೆ ಅಂತ ನಮಗೆ, ನಾವು ಸಹ ಈಗ ಬೈಕಲ್ಲಿ ಹೋಗುವಾಗ ಯಾವಾಗ ಬೀಳ್ತದೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಅದನ್ನು ಬೇಗ ನಮ್ಮ ಸರ್ಕಾರ ಅದಕ್ಕೆ ಎಚ್ಚೆತ್ತುಕೊಂಡು ಇದನ್ನು ಬೇಗ ಸರಿ ಮಾಡಬೇಕೆಂದು ನಾವು ಸಹ ಅದಕ್ಕೆ ಪ್ರೋತ್ಸಾಹ ಮಾಡಿ ಇದು ಬೇಗ ಆಗುವಂತೆ ಆಗಲಿ ಎಂದು ನಮ್ಮ ವಿನಂತಿ.
ಕೇಳಿಕೊಳ್ಳಿ. ಸರ್, ಇಲ್ಲಿ ಯಾರಾದ್ರೂ ಅಧಿಕಾರಿಗಳು ಬಂದಿದ್ದಾರಾ? ನಿಮ್ಮ ಏನಾದರೂ ಗಮನಿಸಿದ್ದೀರಾ? ಇಲ್ಲಿ ಇವಾಗ 2 ದಿನದಿಂದ ತುಂಬಾ ವಾಹನಗಳು ಇಲ್ಲಿ ಬಾಕಿಯಾಗಿತ್ತು. ತುಂಬಾ ಜನ ಬಂದು ಇಲ್ಲಿ ಕಾಲ್ ಮಾಡಿ ಇಲ್ಲಿ ವಾಹನಗಳು ಬಾಕಿಯಾಗಿದೆ, ರಸ್ತೆಗಳು ತುಂಬಾ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ರು. ತುಂಬಾ ಕಾಲು ಅರ್ಧದಷ್ಟು ಒಳಗಡೆ ಹೋಗ್ತಾ ಇದೆ. ಏನಾದ್ರು ಬಂದಿದ್ದಾರೆ ಯಾರಾದ್ರೂ ಅಧಿಕಾರಿಗಳು ಗಮನ ಹರಿಸಲಿಕ್ಕೆ?
ಬಂದಿಲ್ಲ, ಅಧಿಕಾರಿಗಳನ್ನು ನೋಡಿರ್ಬೋದು, ನನ್ನ ಅನಿಸಿಕೆಯಲ್ಲಿ ಇಲ್ಲ.
ಯಾವುದೇ ಅನಿಸಿಕೆಯಲ್ಲಿ
ನಾನು ನೋಡಿದಾಗಿಲ್ಲ. ನಾನು ಅಪರೂಪಕ್ಕೊಮ್ಮೆ ಹೋಗ್ತೇನೆ, ಮತ್ತೆ ಶಾಲಾ ವಾಹನಗಳು ಹೋಗ್ತವೆ.
ಶಾಲಾ ವಾಹನಗಳು ದಿನ ಹೋಗ್ತವೆ. ಇಲ್ಲಿ ಹತ್ತಿರದಲ್ಲಿ ವಿದ್ಯಾರಶ್ಮಿ, ಬೆಳ್ಳಾರೆ.
ವಿದ್ಯಾರಶ್ಮಿ ಉಂಟು, ಬೆಳ್ಳಾರೆ.
ಇದು ನಮ್ಗೆ ಇಲ್ಲಿ ಸಂಪರ್ಕ ರಸ್ತೆ ಮಾಡಾವು ಪುತ್ತೂರು ಹೆದ್ದಾರಿ ಮತ್ತು ಸವಣೂರು ಬೆಳ್ಳಾರೆ ಹೆದ್ದಾರಿಗೆ ಇದೊಂದು ಸಂಪರ್ಕ ರಸ್ತೆ ಆಗಿರುತ್ತಲ್ವಾ?
ಹೌದು, ಹೌದು. ಅದು ಬೇಗ ಒಂದು ಅಧಿಕಾರಿಗಳು ಅದನ್ನು ನೋಡಿ ಸರಿ ಮಾಡಬೇಕೆಂದು ಊರವರ ಮತ್ತು ಎಲ್ಲ ನಾಗರಿಕರ ಒಂದು ಅನಿಸಿಕೆ.
ನೀವು ವಿನಂತಿಸ್ತೀವಿ.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
Thank you, thank you.
ನೀವು ಆಟೋದವರು ಡೈಲಿ ಒಂದು ದಾರಿಯನ್ನು ಬಳಸಿಕೊಂಡು ಹೋಗ್ತೀರಾ ಆಚೆ ಈಚೆ?
ಡೈಲಿ ಹೋಗ್ತೇವೆ ನಾವು ಈಚೆ.
ನೀವು ಹೋಗುವಾಗ
ಮತ್ತೆ ಶಾಲಾ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಇಲ್ಲಿ.
ನೀವು ಪ್ರಯಾಣಿಸುವಾಗ ನೀವು ಮಕ್ಕಳನ್ನು ಕರ್ಕೊಂಡು ಹೋಗ್ತೀರಿ, ದೊಡ್ಡವರನ್ನು ಕರ್ಕೊಂಡು ಹೋಗ್ತೀರಿ, ಪ್ಯಾಸೆಂಜರ್ ಕರ್ಕೊಂಡು ಹೋಗ್ತೀರಿ.
ದೊಡ್ಡ
ನಿಮಗೆ ಈ ಒಂದು ಗುಡ್ಡ ಒಂದು ಅಪಾಯದ ಸ್ಥಿತಿಯಲ್ಲಿ ಉಂಟಂತ ಕಾಣ್ತಾ ಇಲ್ವಾ ಸರ್?
ಅದೇ ಕಾಣಿಸ್ತದೆ, ಎಂತ ಮಾಡುದು?
ನೀವು
ಅಧಿಕಾರಿಗಳು ಯಾರಾದ್ರೂ ಬಂದಿದ್ದಾರಾ? ಗಮನ ಹರಿಸಿದ್ದಾರಾ ಈ ಕಡೆ?
ಯಾರು ಬರ್ಲಿಲ್ಲ, ಯಾರು ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಯಾರು ಬರ್ಲಿಲ್ಲ, ಯಾವುದೇ ಮಾಹಿತಿ ಇಲ್ಲ ಇದುವರೆಗೆ.
ನೀವು ಪ್ರಯಾಣಿಕ
ಸರ್ ಇದು ಈ ರಸ್ತೆ ಆಗಿ ಒಂದು ವರ್ಷ ಕೂಡ ಆಗ್ಲಿಲ್ಲ, ಇಷ್ಟೊಂದು ಕಳಪೆ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಏನಾದ್ರು ಹೇಳ್ಬೋದಾ ನಿಮ್ಗೆ? ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಅದರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಅದರ ಬಗ್ಗೆ ಏನಿಲ್ಲ.
ಏನಿಲ್ಲ. Thank you sir.
ನೀವು ಒಂದೇ ಊರದ ಗ್ರಾಮಸ್ಥರ ಇರು.
ನಮ್ಮ ಪುತ್ತೂರ್ದೆ.
ಹಾ, ಅಲ್ಲ ಇರಿ ರೋಡ್ ಡೈಲಿ ಪೋಪುನಾರ ಅಂಚಿಂಚಿ ಪೋಪುನಾರ?
ಅಂತ ಮೂಲು ಪೋವೊಂದುಲ್ಲೆ.
ಅಂಚಿಂಚಿ ಪೋನಾಗ ಈ ಬರೆ ಜರಿತ್ತುಂಡು ಮುಳು ರೋಡ್ ಸರಿಜ್ಜಿ ದೆತ್ತ ಬಗ್ಗೆ ನಿಕ್ಲೆ ಒಂಜಿ ಉಂದಾಪುಜ ಗಾಡಿ ಪೋಯಾರ ಬಂಗ ಆಪುಜ ಅತ್ತ ನಿಕ್ಲೆ ರಡ್ಡ್ ಮೂಜಿ ಜನ ಪೋನಾಗ ಮುಳು ಪೋಡಿ ಆಪುಜ ನನ್ನೆಲ್ಲ ಬರೆ ಜರಿತ್ತು ಬೂರು ನನ್ಪುನ ಒಂಜಿ ಪೋಡಿ ಆಪುಜ.
ಆಪುಂಡು ಬೋಟಿಗೆ ಅದೇ ದಾದಾರ್ನ ಮಾರ್ಗ ಮಲ್ತೆರ್ ಆಂಡಲ ದಾದ ಗೊತ್ತಿಜ್ಜಿ.
ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಬಂದಿದ್ದಾರಾ?
ಸಂಬಂಧ ಅಧಿಕಾರಿ ಬರ್ತೀರಿ ಬರ್ತದೆ ಬರ್ತೇವೆ.
ಭರವಸೆ ಏನಾದ್ರು ಕೊಟ್ಟಿದ್ದಾರಾ ನಿಮ್ಗೆ?
ಕೊಡ್ತಾರೆ ಭರವಸೆ ಅದು ಕೊಡ್ತೀವಿ ಗೊತ್ತಿಜ್ಜಿ.
Thank you sir.
ಕಾಡ್ಲೆ ಪುಳಿತಲೆ ಪಡಿ.
ಇಂತಹ ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತ ನೋಡುವಾಗಲೇ ಗೊತ್ತಾಗ್ತದೆ. ಒಂದು 5 ನಿಮಿಷ ಆಗ್ಲಿಲ್ಲ ಒಂದು ರಿಕ್ಷಾ ಬಂದು, ಈ ರಿಕ್ಷಾ ಬಂದು ಆಗ್ಲೇ ಈ ಒಂದು ರೋಡ್ನ ಒಳಗೆ ಹೋಗಿದೆ. ಇದರ ಬಗ್ಗೆ ಎಂತಹ ಕಾಮಗಾರಿ ಮಾಡಿದ್ದಾರೆ ಅಂತ ನಾವು ನಮಗೆ ನಾವೇ ಪ್ರಶ್ನಿಸಿಕೊಳ್ಬೇಕಾಗಿದೆ. ನಾವೊಂದು ಅಧಿಕಾರಿಗಳನ್ನು ಈ ಮೂಲಕವಾಗಿ ಪ್ರಶ್ನಿಸ್ತಾ ಇದ್ದೇವೆ.
ಇಲ್ಲಿ SKSF ವಿಖಾಯದ ಸ್ವಯಂ ಸೇವಕರು ತಮ್ಮ ಕೈಲಾಗುವ ಕೆಲಸವನ್ನ ಮಾಡಿ ಸಾಮಾಜಿಕ ಸೇವೆಯನ್ನ ಕೂಡ ಮೆರೆದ್ರು.
ಈ ಅಪಾಯ ರಸ್ತೆಯಲ್ಲಿ ಬಂದು SKS ಪರ ಶಾಖೆಯ ಕಾರ್ಯಕರ್ತರಲ್ಲಿ ಸಕ್ರಿಯವಾಗಿ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ.
ಇದು ನಾವು ಟ್ರಸ್ಟ್ ನ್ಯೂಸ್ ಬಿತ್ತರಿಸಿದ ಸುದ್ದಿ. ಆದಷ್ಟು ಗ್ರಾಮಸ್ಥರ, ವಾಹನ ಸವಾರರ ಅಭಿಪ್ರಾಯವನ್ನ ತಾವೆಲ್ಲ ಕೇಳಿದ್ರಿ.
ಇಲ್ಲಿರುವಂತಹ ಅಧಿಕಾರಿಗಳು ಆದಷ್ಟು ತಕ್ಷಣ ಬಂದು ಇಲ್ಲಿ ಇದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಊರಿನವರಿಗೆ ಮಾಡಿಕೊಡಬೇಕು.
ಆದಷ್ಟು ಬೇಗ ಈ ಒಂದು ರಸ್ತೆಯು ದುರಸ್ತಿಯಾಗಲಿ ಅನ್ನೋದೇ ನಮ್ಮೆಲ್ಲರ ಕೋರಿಕೆ.